ನಮಸ್ತೆ ವೀಕ್ಷಕರೇ, ನಾವಿವತ್ತು RR ನಗರದ ಕ್ಷೇತ್ರದಲ್ಲಿದ್ದೀವಿ. RR ನಗರ ವಿಧಾನಸಭಾ ಕ್ಷೇತ್ರದ ಏನು ಶಾಸಕರಾಗಿರುವಂತಹ M L A Munirathna ಅವರ ಮೇಲೆ ಎರಡು ದಿನಗಳ ಹಿಂದೆ ಮೊಟ್ಟೆ ಎಸೆತ ಆಗತ್ತೆ. ಆದ್ರೆ ಇದರ ಬಗ್ಗೆ ಏನು ಕಂಪ್ಲೇಂಟ್ ಆದ್ರೂ ಕೂಡ ರಾಜ್ಯ ಸರ್ಕಾರವಾಗ್ಲಿ ಅಥವಾ ಪೊಲೀಸ್ ಇಲಾಖೆ ಆಗ್ಲಿ ಯಾವುದೇ ರೀತಿಯಾದಂತಹ ಇನ್ನೂ ತನಿಖೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ತೋರಿಸ್ತಾ ಇಲ್ಲ. ಹಾಗಾದ್ರೆ ಇದ್ರ ಈ ಏನು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿನ ಜನ ಇದ್ರ ಬಗ್ಗೆ ಏನ್ ಹೇಳ್ತಾರೆ, ಈ ಸಮಸ್ಯೆಗೆ ಏನು ಜನ ಜನರ ಧ್ವನಿ ಏನು, ಮತ್ತೆ RR ನಗರ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ಒಬ್ಬ ಶಾಸಕರಾಗಿರುವಂತಹ ಮತ್ತು ಮಾಜಿ ಸಚಿವರಾಗಿರುವಂತಹ ಮುನಿರತ್ನ ಅವರ ಪರಿಸ್ಥಿತಿನೇ ಈ ರೀತಿ ಆದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಏನಾಗಬಹುದು ಅನ್ನುವಂತಹ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಏನು ಕಾಡ್ತಾ ಇದೆ. ಹಾಗಾದ್ರೆ ಇದ್ರ ಬಗ್ಗೆ ಜನ ಯಾವ ರೀತಿಯಾಗಿ ಪ್ರತಿಕ್ರಿಯಿಸ್ತಾರೆ, ಅದ್ರ ಬಗ್ಗೆ ಮಾತಾಡೋಣ, ಜನರನ್ನ ಜನರ ಪ್ರತಿಕ್ರಿಯೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಬನ್ನಿ. RR ನಗರದ ವಿಧಾನಸಭಾ ಕ್ಷೇತ್ರದ ಮುನಿರತ್ನ ಅವರಿಗೆ ಇತ್ತೀಚೆಗೆ ಎರಡು ದಿನಗಳ ಹಿಂದೆ ಮೊಟ್ಟೆ ಎಸೆತ ಇತ್ತು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಸರ್?
ಮಾಡಬಾರ್ದಾಗಿತ್ತು ಮೇಡಮ್ ಆ ಥರ. ಅವರೊಬ್ಬರು ಮಾಜಿ ಸಚಿವರಾಗಿ ಮತ್ತು ನಮ್ಮ ಎಮ್ ಎಲ್ ಎ ಆಗಿ ಅವರು ಆ ಥರ ಮಾಡಬಾರ್ದು, ಯಾರೇ ಆಗಲಿ. ಆ ಥರ ಒಬ್ಬರು ರಾಜಕಾರಣಿಗೆ ಒಬ್ಬರು ಇನ್ನೊಬ್ಬರು ರಾಜಕಾರಣಿಗಳು ದ್ವೇಷ ಸಾಧಿಸಬಾರ್ದು ಯಾವುದೇ ಕಾರಣಕ್ಕೆ ಆಗಲಿ, ಇಲ್ವಾ?
ಓಕೆ ಓಕೆ
ಏನಿದ್ರು ಮಾತುಕತೆ ಮಾಡಿ ಬಗೆಹರಿಸ್ಕೋಬೇಕು ಹೊರತು.
ಹೌದು, ನಿಮ್ಗೆ ಏನ್ ಅನ್ಸುತ್ತೆ ಇದ್ರ ಬಗ್ಗೆ ಅಂತಂದ್ರೆ ಆ ಮುನಿರತ್ನ ಅವರಿಗೆ ಈ ರೀತಿ ಮೊಟ್ಟೆ ಎಸೆತ ಆಗ್ಲಿಕ್ಕೆ ಇನ್ನೊಂದು ವಿರುದ್ಧ ಪಕ್ಷದವರೇ ಕಾರಣ ಆಗಿರ್ತಾರ ಅಥವಾ ರಾಜ್ಯ ಸರ್ಕಾರದಲ್ಲಿ ಇರೋರು ಯಾರು ಕಾರಣ ಆಗಿದ್ದಾರೆ ಅಂತ ಅನ್ಸುತ್ತಾ, ಅಥವಾ ಇದು ಕಾಮನ್ ಆಗಿ ಏನೋ ಜನಸಾಮಾನ್ಯರಿಂದನೇ ಆಯ್ತು ಅಂತ ಅನ್ಸುತ್ತಾ?
ಹೌದು ಇರುತ್ತೆ ಮೇಡಮ್, ಏನೋ ಒಳ ಒಳಸಂಚು ಇದ್ದೇ ಇರುತ್ತೆ ಇದರಲ್ಲಿ.
ಓಕೆ
ಒಳಸಂಚು ಇಲ್ದಿರ ಸುಮ್ಮನೆ ಒಬ್ಬ ವ್ಯಕ್ತಿ ಮೇಲೆ ಮೊಟ್ಟೆ ಎಸೀತ ಅಂದರೆ ಅದು ತುಂಬ ಖಂಡನೀಯ, ಮಾಡಬಾರ್ದು ಹಂಗೆಲ್ಲ, ಇಲ್ವಾ?
ಓಕೆ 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 ಹೌದು ಹೌದು. ಇನ್ನು RR ನಗರದ ಶಾಸಕರು ಇರ್ಬೋದು, ಈಗ ಇವರಿಗೆ ಇಂಥ ಪರಿಸ್ಥಿತಿ ಬಂದಿದೆ ಅಂತ ಅಂದ್ರೆ ನಮ್ಮ ಜನಸಾಮಾನ್ಯರ ಕತೆ ಏನು ಅಂತ ಅನ್ಸುತ್ತೆ?
ಇನ್ನು ಸಾರ್ವಜನಿಕರಿಗೆ ತುಂಬ ಕಷ್ಟ ಇರುತ್ತೆ ಮೇಡಮ್, ತುಂಬ ಕಷ್ಟ ಇದೆ.
ಓಕೆ,
ಬರೀ ದ್ವೇಷನೇ ಸಾಧಿಸ್ಕೊಂಡು ಹೋದ್ರೆ ಜನ ಹಿಂಗೆ ಬಾಳೋದು ಮತ್ತೆ, ಇಲ್ವಾ?
ಹೌದು ಹೌದು
ಹಾಂ, ಬರೀ ದ್ವೇಷ ದ್ವೇಷ ಅಂತ ಇದ್ದರೆ ಇವಾಗ ದಿನ ಬೆಳಗಾದ್ರೆ ರಾಜಕೀಯ, ಆ ಕಾಮಗಾರಿಗಳು ಒಂದು ನಡೀತಾ ಇಲ್ಲ ಇಲ್ಲಿ ನೋಡಿ.
ಹೌದು ಹೌದು ಹೌದು
ಇದು ಕಾಮಗಾರಿ ಸ್ಟಾರ್ಟ್ ಆಗಿ ಮುಗಿಬೇಕಾಯ್ತು, ಇನ್ನೂ ಮುಗ್ದಿಲ್ಲ ಇದು.
ಹೌದು
ಹಾಂ, ಎಷ್ಟು ಟ್ರಾಫಿಕ್ ಜಾಮ್ ಆಗಿದೆ, ಅನುದಾನನೇ ಬಿಡುಗಡೆ ಮಾಡಿಲ್ಲ ಅವ್ರಿಗೆ. ಏನು ಮಾಡ್ತಾರೆ ಕೆಲಸ ಅವ್ರು ಮತ್ತೆ, ಇಲ್ವಾ?
ಹೌದು.
ಹಾಂ,
ಇಷ್ಟು ವರ್ಷದ ಇದರಲ್ಲಿ ಮುನಿರತ್ನ ಯಾವ ರೀತಿಯ ಕೆಲಸ ಮಾಡಿದ್ರು?
ಚೆನ್ನಾಗಿ ಮಾಡಿದ್ದಾರೆ ಮೇಡಮ್, ಕೆಲಸ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಹಾಂ ಚೆನ್ನಾಗಿ ಚೆನ್ನಾಗಾಗಿದೆ ಚೆನ್ನಾಗಾಗಿದೆ ಕೆಲಸ.
ಓಕೆ, ಸುಮಾರು ನಾಲ್ಕು ಬಾರಿ ಏನು ಇಲ್ಲಿ ಶಾಸಕರಾಗಿದ್ರು. ಓಕೆ,
ಅವ್ರು ಇದ್ದಾಗೆಲ್ಲ ಎಲ್ಲ ಆಗಿದೆ. ಬಡವ್ರಿಗೆ ಹಕ್ಕುಪತ್ರ ಕೊಟ್ಟಿದ್ದಾರೆ, ಇದು ಇನ್ನೊಂದು ಪ್ರತಿಯೊಂದು ಎಲ್ಲ ಕೆಲಸ ಆಗಿದೆ ಮೇಡಮ್ ಅವ್ರು ಇದ್ದಾಗ.
ಶಾಸಕರ ಮೇಲೆ ಹಂಗೆಲ್ಲ ಮಾಡೋದು ಭಾರಿ ತಪ್ಪು ಅಲ್ವಾ? ಸಾಮಾನ್ಯವಾಗಿ ಜನರು ಏನು ಮಾತಾಡಬೇಕೋ ಮಾತಾಡಿ ಇತ್ಯರ್ಥ ಮಾಡ್ಕೋಬೇಕು ಹೊರತು ಇವೆಲ್ಲ ಮಾಡಬಾರ್ದು, ತುಂಬ ತಪ್ಪು ಇದು. ಯಾಕೆಂದರೆ ಅವರು ನಮ್ಮ ರಾಜ್ಯದ ಒಬ್ಬ ಮೆಂಬರ್ಸ್ ಇದ್ದಂಗೆ ಅವರು ಅಲ್ವಾ? ಆ ಥರ ಎಲ್ಲ ತೊಂದರೆ ಕೊಡೋದು ಜನರಿಗೆ ಇದು ಸರಿ ಅನಿಸಲ್ಲ.
ಅವರೊಬ್ಬ ಒಬ್ಬ ಪ್ರತಿನಿಧಿಯಾಗಿ ಸಾವಿರಾರು ಓಟ್ನಿಂದ ಮುಂದೆ ಬಂದಿರೋದು, ಸುಮ್ಮನೇನು ಪಾಪ ಬಂದಿಲ್ಲ. ಬಟ್ ಆದರೆ ಇವೆಲ್ಲ ಮಾಡೋದು ತುಂಬ ತಪ್ಪು ಅನಿಸುತ್ತೆ. ಪಬ್ಲಿಕ್ಕು ಕೂತ್ಕೊಂಡು ಇತ್ಯರ್ಥ ಮಾಡ್ಕೋಬೇಕು. ಏನೇ ಸಮಸ್ಯೆ ಇದ್ರೂ ಮೊಟ್ಟೆ ಎಸೆಯೋದು, ಚಪ್ಪಲಿ ಎಸೆಯೋದು, ಮತ್ತೊಂದು ಅವೆಲ್ಲ ಮಾಡಬಾರ್ದು. ಅವ್ರಿಗೆ ವ್ಯಾಲ್ಯೂ ಏನಿರುತ್ತೆ? ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅವರು ಬಂದು ಒಬ್ಬ ಶಾಸಕನಾಗಿ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂದರೆ ಎಲ್ಲನೂ ಮಾಡೋಕ್ಕಾಗಲ್ಲ. ಒಂದು ಎಮ್ ಎಲ್ ಎ ಆಗಿದ್ದ ಕೂಡಲೇ ಅವನು ಪ್ರತಿಯೊಂದು ಮಾಡೋಕ್ಕಾಗಲ್ಲ. ಕೆಲವೊಂದು ಸಮಸ್ಯೆಗಳನ್ನ ಅವರು ಎದುರ್ಸೋಕ್ಕಾಗಲ್ಲ, ಹಂಗಾಗಿರುತ್ತೆ. ಸರ್ಕಾರ ಅವ್ರಿಗೂ ಸ್ಪಂದಿಸಲ್ಲ ಎಲ್ಲ ರೀತಿಗೂ. ಅದರಿಂದ ಜನನೂ ಕೂಡ ಅವ್ರಿಗೆ ಸಹಕಾರ ಕೊಡಬೇಕು. ತಪ್ಪು ಹಿಂಗಾಗಿದೆ ಸರ್, ಹಿಂಗೆ ನಡ್ಕೊಳ್ಳಿ, ನೀವು ಮಾಡಿ ಹಿಂಗೆ ಅಂತ ಹೇಳಬೇಕು. ಯಾಕೆ ಕೊರೋನಾ ಟೈಮಲ್ಲಿ ಆ ಜನರಿಗೆಲ್ಲ ಪಾಪ ಹೆಲ್ಪ್ ಮಾಡಿದಾರಲ್ಲ ಅವರು, ಸಾಕಾದಷ್ಟು ಏನೋ ಮಾಡದೆ ಹೋಗಿದ್ರೆ ಮತ್ತೆ ಇನ್ನೊಂದು ರೋಡ್ಗಳು ಮಾಡಿದ್ದಾರೆ, ಒಳಚರಂಡಿ ಕೆಲಸ ಎಲ್ಲ ಸಾಧಾರಣ ಕೆಲಸಗಳು ಮಾಡಿದ್ದಾರೆ ಅವರು. ನಮ್ಮ ಜನ ಎಲ್ಲಾನು ಮಾಡಿಕೊಡ್ಬೇಕು ಎಮ್ ಎಲ್ ಎ ಅಂದರೆ ಆಗಲ್ಲ.
ಅವರಿಗೆ ಮೊಟ್ಟೆ ಎಸೆತಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಇಲಾಖೆ ಕೂಡ ಯಾವುದೇ ರೀತಿಯಾದಂತಹ ಇನ್ನು ಪ್ರತಿಕ್ರಿಯೆ ತೋರಿಸ್ತಾ ಇಲ್ಲ.
ಹ್ಞೂ ಮೇಡಮ್, ಒಂದು ಸರ್ಕ ಸರ್ಕಾರ ಬೇರೆ ಇದೆ, ಅವ್ರದ್ದೇ ಬೇರೆ ಸರ್ಕಾರ, ಇವ್ರದ್ದೇ ಬೇರೆ ಸರ್ಕಾರ. ಅದರಿಂದ ಏನೂ ಮಾಡೋಕ್ಕಾಗ್ತಾಯಿಲ್ಲ ಅವರು. ಬಟ್ ಇವರು ಕೂಡ ಕೆಲವೊಂದೊಂದು ವಿಚಾರದಲ್ಲಿ ದುಡುಕಿದ್ದಾರೆ. ಇವರು ಏನು ಇದು ಅಂತಲ್ಲ, ಇವರು ಕೂಡ ಎಮ್ ಎಲ್ ಎ ಕೆಲವೊಂದರಲ್ಲಿ ದುಡುಕಿದ್ದಾರೆ. ಒಬ್ಬ ಶಾಸಕರಾದಮೇಲೆ ಅವರು ಜನರ ಹತ್ರ ಯಾವ ರೀತಿ ನಡ್ಕೋಬೇಕು ಮಾಡಬೇಕು ಅನ್ನೋದು ಅವ್ರಿಗೂ ಇರಬೇಕು. ನಿಮಗೆ ಪ್ರತಿ ಬಾರಿ ನೀವು ನಿಂತಾಗೆಲ್ಲ ಗೆಲ್ಲಿಸ್ತಾ ಇದ್ದಾರೆ ತಾನೆ ಈ ಕ್ಷೇತ್ರದಲ್ಲಿ. ನೀವು ಜನನ ಸ್ಪಂದಿಸಬೇಕು. ಓಟು ಗೆಲ್ಲೋ ತನಕ ಮಾತ್ರ ನಿಮಗೆ ಜನ ಬೇಕು. ಗೆದ್ದ ಮೇಲೆ ಮನೆ ಹತ್ರ ಹೋಗಿ ನಿಂತ್ಕೊಂಡ್ರೆ ಸೆಕ್ಯೂರಿಟಿ ಗಾರ್ಡ್ ಇರ್ತಾನೆ ಇಲ್ಲ ಅಂತ ಹೇಳಿ ಕಳ್ಸ ಅಂದ್ರೆ ಮುಗ್ದೇ ಹೋಯ್ತು. ಅವ್ರ ಮನೆ ಹತ್ರ ಯಾರು ಹೋಗಂಗಿಲ್ಲ, ಕೇಳಂಗೂ ಇಲ್ಲ, ಏನೂ. ಅವ್ರ ಇಷ್ಟ ಬಂದಿದ್ದೆ ಅಷ್ಟೇ. ಏನಂದರೆ ಕೆಲವೊಂದು ಮಾಡಿದ್ದಾರೆ, ಇಲ್ಲ ಅಂತ ಅದು ಹೇಳೋಕ್ಕಾಗಲ್ಲ. ಕೆಲವೊಂದು ಮಾಡೋಕ್ಕಾಗಿಲ್ಲ ಇವ್ರ ಕೈನಲ್ಲಿ. ಆದರೂ ಜನದ ಹತ್ರ ನಡ್ಕೊಳ್ಳೋ ಭಾವನೆಗಳಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಯಾಕೆ ನಾವು ನಮ್ಮಿಂದ ನೀವು ಹೊರತು ನಿಮ್ಮಿಂದ ನಾವಲ್ಲ. ನಾವೇನಪ್ಪ ಅಂದ್ರೆ ಲಕ್ಷಾಂತರ ಜನ ಓಟ್ ಹಾಕಿ ನಿಮ್ಮನ್ನು ಗೆಲ್ಲಿಸಿ ಮಾಡಿರೋದು. ಆ ಜನ ಮನೆ ಹತ್ರ ಬಂದಾಗ ಅವ್ರಿಗೆ ನೀವೇನು ಕೊಟ್ಬಿಡ್ತೀರಾ? ಈಗ ನಮ್ಮ ಮನೆಗೆ ನೀವು ಅಕ್ಕಿ ಬೇಳೆ ತಂದ್ಕೊಡಿ ಅಂತ ಕೇಳ್ತೀವ? ಏನು ಸರ್ಕಾರದಿಂದ ಏನು ಸೌಲಭ್ಯ ಇದೆಯೋ ಸಾಮಾನ್ಯ ಜನಕ್ಕೆ ಅದನ್ನು ಮಾಡಿ. ಒಂದು ರಸ್ತೆ ಚ ಕ್ಲೀನಾಗಿ ಮಾಡಿಕೊಡಿ. ನೋಡಿ, ಮೇನ್ ರೋಡ್ ಮಾತ್ರ ಓಡಾಡೋಕ್ಕೆ ಮಾತ್ರ ಚೆನ್ನಾಗಿ ಮಾಡಿದ್ದೀರಾ, ಒಳಗಡೆ ಎಲ್ಲ ಹಂಗೆ ಹೆಂಗಿದೆ ಗೊತ್ತಾ, ಕಜ್ಜಿ ನಾಯಿ ಇದ್ದಂಗಿದೆ ರೋಡೆಲ್ಲ. ಇಷ್ಟೇ ಮೇಡಮ್ ನಮ್ಮದು.
ತುಂಬ ಅನ್ಯಾಯ ಯಾರಿಗೇ ಆಗಲಿ, ಎಷ್ಟು ಶತ್ರುಗಳೇ ಆಗಿರಲಿ, ಏನೇ ಆಗಿರಲಿ, ಅವ್ರನ್ನೀಗ ಶತ್ರು ಥರ ಕಾಣಬಾರ್ದು. ಅದಕ್ಕೆ ವಿವೇಕ ತುಂಬಬೇಕು. ಅಷ್ಟು ಬಿಟ್ಕೊಂಡ್ರೆ ಅನ್ಯಾಯವಾಗಿ ಅವ್ರನ್ನೀಗ ಮ ನೋವಾಗಿ ಹಿಂಸೆ ಕೊಡೋದಾಗಲಿ ಇನ್ನೊಂದರಲ್ಲಿ ಆಗಲಿ ಇವರ ದ್ವೇಷ ಸಾಧಿಸ್ಕೊಂಡು ಬೆಳೆಸ್ಕೊಂಡು ಹೋದಾಗ ಆಗುತ್ತೆ ಹೊರ್ತು ಅದು ಒಳ್ಳೇದಾಗಲ್ಲ. ಈಗ ನಮ್ಗೆ ಕಾ ತೊಂದ್ರೆ ಕೊಟ್ಟಿರೋರ್ಗೆ ನಾವು ತೊಂದರೆ ಕೊಡೋಕೆ ಹೋಗ್ಬಾರ್ದು. ಮಹಾತ್ಮ ಗಾಂಧಿಯವರು ಒಂದು ಕೆನೆಗೆ ಹೊಡೆದ್ರೆ ಇನ್ನೊಂದು ಕೆನೆಗೆ ಹೊಡೀರಿ ಅಂತನ್ನೋದು ಒಂದು ಸ್ವಾಭಾವಿಕ ತಿಳ್ಕೊಂಡು ಇವತ್ತು ಕೆಟ್ಟದ್ದು ಮಾಡೋಕ್ಕಂತೂ ಹೋಗಲೇಬಾರ್ದು ಜನಕ್ಕೆ. ಈಗ ಅವ್ರು ಕೆಟ್ಟದ್ದು ಮಾಡಿದ್ರೆ ಹೋಗಿ ಎದುರು ಕೂತ್ಕೊಂಡು ನೀವು ಮಾಡ್ತಾಯಿರೋ ಸರಿಯಿಲ್ಲ ಅಂತ ಹೇಳಿ ಅವರು ಬುದ್ಧಿನಾರು ಕಲ್ತ್ಕೋತಾರೆ. ಈಗ ಕೆಟ್ಟದ್ದು ಮಾಡಿದವ್ರಿಗೆ ನಾವು ಅನ್ಯಾಯವಾಗಿ ಪೂರ್ತಿ ಅವ್ರಿಗೆ ತೊಂದರೆ ಕೊಡೋಕೆ ಹೋದ್ರೆ ಅದು ಒಳ್ಳೇದಾಗಲ್ಲ, ಅದು ಯಾರೂ ಮೆಚ್ಕೊಳ್ಳಲ್ಲ, ಭಗವಂತನೂ ಮೆಚ್ಕೊಳ್ಳೋದಿಲ್ಲ.
ಒಬ್ಬ ಪಬ್ಲಿಕ್ ಅಲ್ಲಿ ಹೋಗ್ತಾ ಇದ್ದಂತ ಒಬ್ಬ ಜನನಾಯಕನಿಗೆ ಇಂಥ ಪರಿಸ್ಥಿತಿ ಬಂದ್ರೆ ನಮ್ಮ ನಿಮ್ಮಂತಹ ಜನಸಾಮಾನ್ಯರ ಪರಿಸ್ಥಿತಿ ಏನು ಅಂತ ಅನ್ಸುತ್ತೆ ಸರ್?
ಅದು ತುಂಬ ಕಷ್ಟವಾಗುತ್ತೆ. ಈಗ ದೊಡ್ಡ ಒಂದು ಒಳ್ಳೆಯ ವ್ಯಕ್ತಿಗೆ ಈ ಥರ ಅನ್ಯಾಯ ಆದ್ರೆ ನಮ್ಮಂಥ ಸಣ್ಣ ವ್ಯಕ್ತಿಗಳಿಗೆ ಅವ್ರಿಗೆ ಹೇಳೋರು ಕೇಳೋರು ಯಾರೂ ಇಲ್ವಲ್ಲ ಅಲ್ಲಿ. ಆಗ ತುಂಬ ಅದನ್ನೀಗ ಗುರುತಿಸ್ಕೊಂಡು ಹೋಗಿ ಪುನಃ ಅದು ಅಭಿವೃದ್ಧಿ ಮಾಡ್ಕೊಂಡು ಹೋಗೋದು ತುಂಬ ಕಷ್ಟವಾಯ್ತದೆ. ಜನರಿಗೆ ನ್ಯಾಯನೇ ಸಿಕ್ಕಲ್ವಲ್ಲ. ಹಾಗಾಗಿ ಅದು ಮಾಡೋದು ತುಂಬ ಖಂಡಿತ ತಪ್ಪು, ತುಂಬ ಅನ್ಯಾಯ. ಯಾರೇ ಆಗಿರಲಿ ಅವರು ಒಬ್ಬ ಒಬ್ಬ ದೊಡ್ಡ ವ್ಯಕ್ತಿ ನೀವು ಮಾಡ್ತಾರೋ ಸರಿಯಿಲ್ಲ ಅಂದ್ರೆ ಇನ್ನೊಂದು ಕಡೆ ತಿಳ್ಕೊಂಡು ಅವರು ಮುಂದುವರಿಸ್ಕೊಂಡು ಹೋಗ್ತಾರೆ ಹೊರತು ಕೆಟ್ಟದ್ದು ಮಾಡೋಕೆ ಹೋಗಲ್ಲ, ಮಾಡಬಾರ್ದು ಅವ್ರಿಗೆ ಅಂತ ಸಣ್ಣ ವ್ಯಕ್ತಿಗಳು.
ಹೌದು. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಪೊಲೀಸ್ ಇಲಾಖೆ ಆಗಿರ್ಲಿ ಅಥವಾ ರಾಜ್ಯ ಸರ್ಕಾರವಾಗಿರ್ಲಿ ಯಾವುದೇ ರೀತಿಯಾದಂತಹ ಒಂದು ಪ್ರತಿಕ್ರಿಯೆಯನ್ನ ತೋರಿಸ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಅವೆಲ್ಲ ನಾವು ಕ ನಮಗೂ ಒಪ್ಕೊಳ್ಳೋಣ, ಅದನ್ನೀಗ ಮುಂದುವರಿಸ್ಕೊಂಡು ಅವರು ಬೆಳೆಸ್ಕೊಂಡು ಹೋಗ್ಬೇಕು ಹೊರತು ಬಡ ಸಾಮಾನ್ಯರಿಗೆ ಅನ್ಯಾಯವಾಗಿರೋ ರೀತಿ ಹೋಗ್ಬಾರ್ದು.
ರಕ್ಷಣೆ ನೀಡ್ಬೇಕಾ?
ಒಬ್ಬ ರಕ್ಷಣೆ ನೀಡಬೇಕು, ಅದು ಅದು ಖಂಡಿತ.
ಓಕೆ. ಶಾಸಕ ಮುನಿರತ್ನ ಅವರ ಮೇಲೆ ಮೊಟ್ಟೆ ದಾಳಿ ಆಗತ್ತೆ ಪಬ್ಲಿಕ್ ಅಲ್ಲಿ, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಸ ಮೇಡಮ್, ಇದು ತಪ್ಪು ಮೇಡಮ್, ಇದು ಈ ಥರ ಎಲ್ಲ ಮಾಡಬಾರ್ದು. ಯಾಕಪ್ಪ ಅಂದರೆ ನಾವು ಮನುಷ್ಯರು. ಸೊ ನಾವು ಮನುಷ್ಯರು ಅಂತಂದರೆ ನಾವೆಲ್ಲ ಹೋಗ್ತಾ ಇರ್ತೀವಿ. ಯಾರು ಏನಾರು ಈ ಅಂಥ ದೊಡ್ಡ ವ್ಯಕ್ತಿಗೆ ಈ ಥರ ಮಾಡಿದಾರೆ ಅಂತಂದರೆ ನಮಗೆಷ್ಟು ಇದಾಗುತ್ತೆ. ನಾವು ಸುಮಾರು ನಾವು ಸುಮಾರು ಒಂದು ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೀವಿ. ಅವ್ರು ನೋಡ್ಕೊತಾನೆ ಬಂದೀವಿ ನಾವು. ಯಾಕಂದರೆ ಅವ್ರು ತುಂಬ ಹೆಲ್ಪ್ ಮಾಡಿದ್ದಾರೆ, ತುಂಬ ಕೆಲಸ ಮಾಡಿದ್ದಾರೆ, ಇಲ್ಲೆಲ್ಲ ತುಂಬ ಮಾಡಿದ್ದಾರೆ. ಎಷ್ಟೊಂದು ಹೇಳೋಕ್ಕಾಗಲ್ಲ. ಹೇಳಿದ್ರಪ್ಪ ಅಂದರೆ ಅದು ದಿನಗಟ್ಟಲೆ ಬೇಕು, ವರ್ಷಗಟ್ಟಲೆ ಬೇಕಾಗತ್ತೆ ಹೇಳೋಕ್ಕದು. ಬಟ್ ಮಾಡಿದ್ದಾರೆ, ಮಾಡಿಲ್ಲ ಅಂತಲ್ಲ, ಮಾಡಿದ್ದಾರೆ, ತುಂಬಾ ಮಾಡಿದ್ದಾರೆ. ಹೇಳ್ಬೇಕು, ಎಲ್ಲ ಜನಗಳಿಗೆ ಸಹಾಯ ಮಾಡಿದ್ದಾರೆ, ಎಷ್ಟೊಂದು ಮಾಡಿದ್ದಾರೆ. ಅಂದರೆ ಸಾಮಾನ್ಯವಾಗಿ ಜನಗಳಿಗೆ ಆ ಥರ ಮ ಅವರು ಒಂದು ದೊಡ್ಡ ವ್ಯಕ್ತಿಯವರು, ಅವರು ಹೋಗಬೇಕಾದ್ರೆ ಈ ಥರ ಮೊಟ್ಟೆ ಎಸೆಯೋದು ಅದೆಲ್ಲ ಆ ಥರ ನಾವು ಮಾಡಬಾರ್ದು ಯಾವತ್ತಲ್ಲ. ಯಾಕಂದರೆ ಏನಾರು ಆಯ್ತಪ್ಪ, ಬೈ ಮಿಸ್ ಏನಾರು ಆಯ್ತಪ್ಪ ಅಂದರೆ ಯಾರು ಯಾರು ಹೊಣೆ ಯಾರು ಹೊಣೆ ಆಗ್ತಾರೆ ಈಗ? ಈಗ ಮತ್ತೆ ತಿರ್ಗಾ ಅವರು ಕಾಂಗ್ರೆಸ್ಸು, ಇದು ಬಿ ಜೆ ಪಿ ಅದೆಲ್ಲ ಬೇಡ. ಯಾಕೆ ಅದೆಲ್ಲ ಬೇಡ? ಅವ್ರು ಮಾಡಿ ಅವ್ರು ಮಾಡಿದ್ರು ತಪ್ಪು, ಇವ್ರು ಮಾಡಿದ್ರು ತಪ್ಪು ಅಲ್ವಾ? ಸೊ ಅದು ಇದೆಲ್ಲ ಮಾಡಬಾರ್ದು, ಇದೆಲ್ಲ ತುಂಬಾ ತಪ್ಪು ಇದು. ಇಲ್ಲಪ್ಪ ಅಂದರೆ ಫೈನಲ್ ಈ ಥರ ಎಲ್ಲ ಮುಂದೆ ಒರೆಸ್ತಾ ಹೋದರೆ ಇದು ಬೇಗ ಸಿ ಬಿ ಐ ತನಿಖೆಗೆ ಒಪ್ಪಿಸ್ಬೇಕು.
ಅಲ್ಲ, ಇಂಥದ್ದೊಂದು ಘಟನೆ ಏನು ಪಬ್ಲಿಕ್ ಅಲ್ಲಿ ನಡೀತಲ್ಲ, ಆ ಘಟನೆ ಅಚಾತುರ್ಯದಿಂದ ಆಯ್ತು ಅಂತ ಅನ್ಸುತ್ತಾ ಅಥವಾ ಬೇಕು ಅಂತ ಷಡ್ಯಂತ್ರಗಳಿಂದ ಏನಾದ್ರೂ ನಡೀತು ಅಂತ ಅನ್ಸುತ್ತಾ?
ಮೇಡಮ್, ಇವಾಗ ಸಾಮಾನ್ಯವಾಗಿ ನಾನು ಹೇಳ್ತೀನಿ ಅಂತಂದರೆ, ಇವಾಗ ಅದು ಅವ್ರು ಹೆಂಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ನಮ್ಗೆ ಗೊತ್ತಿಲ್ಲ.
ಓಕೆ.
ಓಕೆ, ನಾವು ನಾನು ಡೈರೆಕ್ಟಾಗಿ ಹೇಳೋದು, ಡೈರೆಕ್ಟಾಗಿ ಹೇಳಪ್ಪ, ಏನಪ್ಪ ಹೇಳ್ತಾರಂದರೆ, ಆ ಮನುಷ್ಯ ಚೆನ್ನಾಗಿ ವರ್ಕ್ ಮಾಡಿದ್ರೆ, ಕೆಲಸ ಮಾಡಿದ್ರೆ ಅದು ಮಾತ್ರ ಹೇಳಬಲ್ಲೆ. ಬಟ್ ಬೇರೆ ಏನು ಮಾಡಿದ್ರೆ ಏನು ಬಿಟ್ಟರೆ ಅಂತ ನಮಗೆ ಹೇಳೋಕ್ಕಲ್ಲ. ಯಾಕಂದರೆ ಅವ್ರವರು ಈಗ ನೆಕ್ಸ್ಟ್ ಕಾಂಗ್ರೆಸ್ ಬಂದ್ರಪ್ಪ ಅಂದರೆ ಅವ್ರು ಹೆಂಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ.
ಹೌದು, ಇದ್ದಾರೆ.
ಬಟ್ ಇವರು ಸುಮಾರು ವರ್ಷದಿಂದ ಇದ್ದಾರೆ. ಸೊ ಹಂಗಾಗಿ ನಮಗೆ ತುಂಬ ಅನುಕೂಲ ಆಗಿದೆ. ನಮ್ಗೆ ತುಂಬ ಅನುಕೂಲ ಆಗಿಲ್ಲ ಅಂತ ನಾವು ಯಾವಾಗಲೂ ಹೇಳೋಕ್ಕೋಗಲ್ಲ, ಇದು ಮಾಡೋಕ್ಕೋಗಲ್ಲ.
ಹೌದು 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 ಹೌದು
ತುಂಬ ಅನುಕೂಲ ಮಾಡಿದ್ದಾರೆ. ಹಂಗಾಗಿ ಈ ಥರ ಒಬ್ಬ ಒಳ್ಳೆಯ ಮನುಷ್ಯನಿಗೆ ಈ ಥರ ಮಾಡಬಾರ್ದು.
ಹೌದು ಹೌದು
ಅವರು ಮನುಷ್ಯರು ತಾನೇ ಅವರು. ಅವ್ರಿಗೆ ಅಕಸ್ಮಾತ್ ಅವ್ರಿಗೆ ಮಾಡಿದ್ರಪ್ಪ ಅಂದರೆ ಏನಾಗುತ್ತೆ? ಅವ್ರಿಗೆ ಅವ್ರಿಗೆ ಮಾಡಿದ್ರಪ್ಪ ಅಂದರೆ ಈ ದೊಡ್ಡ ವಿಷಯ ಮಾಡ್ತಾರೆ.
ಹೌದು ಹೌದು
ಇವರು ಇವ್ರು ಪಾಪ ಇವರು ಏನು ಮಾಡಿದ್ರೆ ಅವ್ರು ಯಾ ಅವ್ರಿಗೂ ಏರಿಗೂ ಜಿದ್ದೆ ಜಿದ್ದಿ ಏನಿದೆ ನಮಗೆ ಗೊತ್ತಿಲ್ಲ.
ಹೌದು.
ಓಕೆನಾ
ಅಲ್ಲ, ಈ ವಿಚಾರದಲ್ಲಿ ಮಾಜಿ ಸಂಸದರಿಗೆ ಅಂದ್ರೆ ಸಚಿವರಿಗೆ ಅಥವಾ ಏನು ಈಗಿನ ಎಂ ಎಲ್ ಎಗೆ ಇಂಥ ಪರಿಸ್ಥಿತಿ ಬಂತಂತಂದ್ರೆ ಇದ್ರ ಬಗ್ಗೆ ಪೊಲೀಸ್ ಇಲಾಖೆ ಆಗಿರ್ಲಿ, ರಾಜ್ಯ ಸರ್ಕಾರ ಆಗಿ ಆಗಿರ್ಲಿ, ಅವರು ಕೂಡ ಏನು ಈ ವಿಚಾರದ ಬಗ್ಗೆ ಯಾವುದೇ ರೀತಿಯಾದ ಪ್ರತಿಕ್ರಿಯೆಯನ್ನ ತೋರಿಸ್ತಾ ಇಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್? ಈ ಥರ ಇದಕ್ಕೆ ಇವರು ಒಪ್ಕೊಳ್ಳೋದ್ರೆ ಸಿ ಬಿ ಐ ತನಿಖೆ ಒಪ್ಕೊಳ್ಳೋದು ಬಸ್ಸು ಬೆಸ್ಟ್. ಯಾರ್ಯಾರು ಏನು ಏನೇ ತಪ್ಪು ಮಾಡಲಿ, ಜನ ಜನ ನೋಡ್ಕೊಂಡು ಜನ ಗೊತ್ತಾಗುತ್ತೆ ಎಲ್ಲರಿಗೂ. ಇದೆಲ್ಲ ಡೈರೆಕ್ಟಾಗಿ ಮಾಡಬೇಕು, ಇದೆಲ್ಲ ಇಂಡೈರೆಕ್ಟಾಗಿ ಹಂಗೆಲ್ಲ ಮಾಡೋಕೆ ಹೋಗ್ಬಾರ್ದು. ಓಕೆನಾ? ಡೈರೆಕ್ಟಾಗಿ ಈಗ ಈ ಥರ ಆಯಿತಾ, ಅವ್ರಿಗೆ ಒಪ್ ಅವ್ರಿಗೆ ಆಗಲಿಲ್ಲಪ್ಪ ಅಂದರೆ ನೆಕ್ಸ್ಟು ಅವರು ಡೈರೆಕ್ಟಾಗಿ ಇದು ಸಿ ಬಿ ಐ ತನಿಖೆಗೆ ಒಪ್ಬೇಕು. ಈ ಥರ ಯಾರ್ಯಾರು ಮಾಡಿದ್ರೆ ಮುಂದೆ ಇವಾಗ ಮುಂದೆ ಬರೋರ್ಗೂ ಈ ಥರ ತೊಂದರೆ ಆಗಬಾರ್ದು ಮುಂದೆ, ಅಲ್ವಾ? ಸೊ ಅದಕ್ಕೆ ಅವರು ಅದು ಸಿ ಬಿ ಐ ತನಿಖೆಗೆ ಒಪ್ಕೊ ಒಪ್ಸ್ಬೇಕು ಅನ್ಸುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.